ರಸ್ತೆಗಾಗಿ ಟೀಚರ್ಸ್ ಬಡಾವಣೆಯ ನಿವಾಸಿಗಳು ಬೀದಿಗಿಳಿದಿದ್ದಾರೆ. ರಸ್ತೆಗೋಸ್ಕರ ಆನೇಕಲ್ನ ಚಂದಾಪುರದಲ್ಲಿ ಟೀಚರ್ಸ್ ಬಡಾವಣೆಯ ನಿವಾಸಿಗಳು ಬೀದಿಗಿಳಿದಿದ್ದಾರೆ. ರಾತ್ರಿ ಸುರಿದ ಭಾರೀ ಮಳೆಗೆ ಕೆಸರು ರಾಡಿಯಾದ ರಸ್ತೆ. ಟೀಚರ್ಸ್ ಬಡಾವಣೆಯ ಸಾವಿರಾರು ಜನರು ಪ್ರತಿಭಟನೆ ಮಾಡಿದ್ದಾರೆ. ಪುರಸಭಾ ಸದಸ್ಯರು ಸ್ಥಳೀಯರ ನಡುವೆ ಮಾತಿನ ಚಕಮಕಿಯಾಗಿದೆ. ರಸ್ತೆ ಅಗಲೀಕರಣ ಮಾಡಿ ದುರಸ್ತಿ ಮಾಡುವಂತೆ ಆಗ್ರಹವನ್ನು ಮಾಡಿದ್ದಾರೆ. ಪುರಸಭಾ ಸದಸ್ಯರು ಸ್ಥಳೀಯರ ನಡುವೆ ಮಾತಿನ ಚಕಮಕಿಯೂ ಕೂಡ ಆಗಿದೆ. ಟೀಚರ್ಸ್ ಬಡಾವಣೆಯ ನಿವಾಸಿಗಳು ಪ್ರತಿಭಟನೆ ಮಾಡಿದ್ದಾರೆ. ರಸ್ತೆಗಾಗಿ ಬೀದಿಗಿಳಿದಿದ್ದಾರೆ ಟೀಚರ್ಸ್ ಬಡಾವಣೆಯ ನಿವಾಸಿಗಳು. ಆನೇಕಲ್ ತಾಲೂಕಿನ ಚಂದಾಪುರದ ಟೀಚರ್ಸ್ ಬಡಾವಣೆಯ ನಿವಾಸಿಗಳು ರಾತ್ರಿ ಸುರಿದ ಭಾರೀ ಮಳೆಗೆ ಕೆಸರು ರಾಡಿಯಂತಾದ ರಸ್ತೆಯನ್ನು ದುರಸ್ತಿಗೊಳಿಸಬೇಕು ಅಂತ ಹೇಳಿ ಪ್ರತಿಭಟನೆ ಮಾಡಿದ್ದಾರೆ.
ನಾನು ಅಡ್ಡಾಕಿದ್ದ, ನಾನು ಅಡ್ಡಾಕಿದ್ದ, ನಾನು ಅಡ್ಡಾಕಿದ್ದ.
ಇದುವರೆಗೂ 23 ವಾರ್ಡ್ಗಳಲ್ಲಿ ಯಾರು ಕೌನ್ಸಿಲರ್ ಇಷ್ಟು ರಿಸ್ಕ್ ತಗೊಂಡು ಯಾರ ಮನೆಗಳಲ್ಲಿ ಹೋಗಿ ಕಾಲಿಡ್ರಿ ಅಲ್ಲಿ ಅಂತಂದ್ರೆ ಮಾಡಿದ್ದೀವ್ರೆ.
ರೇ ಧರ್ಮಕ್ಕೆ ಗೊತ್ತಿರೇನಪ್ಪ? ಕೊಡೆ 36 ಲಕ್ಷ. ಏ ಕೊಡೆ 36 ಲಕ್ಷ ಮತ್ತೆ.
ಏನಕ್ಕೆ?
ನನ್ನ ಜಾಗ ಬಿಟ್ಕೊಡ್ತೀನಿ ಕೊಡೆಯ.
ಸರಿ, ಒಂದ್ ಕೆಲಸ ಮಾಡಿ, ಬಡಾವಣೆಯವರು ಬಡಾವಣೆಯವರು ಉತ್ತರ ಕೊಡಿ.
ಕೇಳಲ್ಲ ಬೇಡ, ಕೇಳಲ್ಲ ಬೇಡ.
ಇದಕ್ಕೆ ಬಡಾವಣೆಯವರು ಉತ್ತರ ಕೊಡ್ಬೇಕು, ನಾನೆಲ್ಲ ಕೊಡ್ಬೇಕಾಗಿರೋದು.
ನೀನ್ ಮಾತಾಡಿದ್ದು, ನೀನ್ ಮಾತಾಡಿದ್ದು.
ಅರ್ಥ ಆಯ್ತಾ? ಬಡಾವಣೆ ಉತ್ತರ ಕೊಡ್ಬೇಕು ಇದಕ್ಕೆ.
ನನ್ನ ಜಾಗ ಇರೋದ್ರೆ ನನ್ನ ಮನೆಗೆ ಬಂದಿದ್ದಾರೆ, ಇಲ್ಲ ಅಂತ ಹೇಳಿರಲ್ಲ ನೀನು.
ನೋಡಿ, ದಯವಿಟ್ಟು ನನಗೆ ಅರ್ಜೆಂಟ್ ಮೀಟಿಂಗ್ ಇದೆ, ನಾನು ಸುಮ್ಮನೆ ಹೋಗ್ಬೇಕಾದ್ರಿಂದ ನಾನು ಈಗ ಒಂದು ಕೆಲಸ ಮಾಡಿ, ಈಗ ಹೇಳಿದ್ರಲ್ಲ ಸ್ವಾಮಿ, ಈಗ ಹೇಳಿದ್ರಲ್ಲ ಸ್ವಾಮಿ,
ಯಾಕಂದ್ರೆ ನಿಮ್ಮ ಮನೆಗೆ ಬರಲ್ವಾ? ಕೌನ್ಸಿಲರ್ ಹೆಸರು ಬನ್ಸುಣ್ಣ, ಬನ್ಸುಣ್ಣ. ನಾನು ಹೇಳಿದ್ದು MLA ಅವರು ಅಂತ ಒಂದು ತಾಲೂಕು ಜನಪ್ರತಿನಿಧಿ ಬಂದು ಮಾಡಿರೋ ರಸ್ತೆನೇ ಮಾಡ್ತಿಲ್ಲ ಅಂತ ಹೇಳಿದ್ದು ಒಂದು. ಅದಕ್ಕೆ ಯಾರು ಅಡ್ಡ ಹಾಕಿದ್ದು ಅಂತ ಕೇಳಿದ್ದಕ್ಕೆ ಅವ್ರಿಗೆ ನಕಾಶಾ ರೋಡ್ ಯಾರು ಕುಡಿಸ್ಕೊಟ್ಟಿದ್ದು ಜಮೀನ್ ಕಡೆ, ತಪ್ಪಲ್ವಾ?
ಆ ರಸ್ತೆ ಇವತ್ತೇ ಇರೇ ಇವತ್ತೇ ನನ್ನ ಅವಧಿಯಲ್ಲಿ ಜನ ಇವತ್ತು ಸೇರಿ ಬಂದಿರೋದು. ನಾಳೆ ಇದೇ ಜನ ನಮ್ಮ ಆ ರಸ್ತೆಯಲ್ಲಿ ಇರಿ, ಆ ರಸ್ತೆ ಆಗಲಿ ಅಂತ ಬರಲಿ, ನಾನು ಸಹಕಾರ ಕೊಡ್ತೀನಿ. ಕಾಂಟ್ರಾಕ್ಟರ್ ರೆಡಿ ಇದ್ದಾರೆ, ಹೇಳ್ತೀನಿ ಕೇಳಿ. ಹಣನೂ ಇದೆ, ಕಾಂಟ್ರಾಕ್ಟರ್ ರೆಡಿ ಇದ್ದಾರೆ. ಅಡಚಣೆ ಆದರೆ ನಮ್ಮ ಅಧಿಕಾರಿಗಳಿಂದ ಅದೇನು ಆಕ್ಷನ್ ತಗೋಬೇಕು ತಗೊಳೋದಕ್ಕೆ ನಾವು ಹೇಳ್ತೀವಿ, ಸೂಚನೆ ಕೊಡ್ತೀವಿ. ಅದರಂತೆ ರಸ್ತೆ ಕಾಮಗಾರಿ. ಈಗ ಜನ ನಿಂತ್ಕೊಳ್ಳಿ, ಇಲ್ಲ ಈಗ ಇವ್ರು ಬಂದಿರೋದು ಒಳ್ಳೇದೇ, ಯಾಕಂದರೆ ಜನ ಈಚೆ ಬಂದಿರೋದನ್ನ ನಮಗೂ ಒಂದು ಸಹಕಾರ
ಮಳೆ ಬಂದಾಗೆಲ್ಲ ಕೆಸರು ಗದ್ದೆ ಆಗ್ತಾ ಇರುವಂತ
ಅಯ್ಯೋ ಎಷ್ಟೇ ಸರಿ ಹಣ ಬರ್ತದೆ, ಜನ ಈಚೆ ಬರ್ಬೇಕಂತೆ, ಒಳ್ಳೇದಂತೆ.
ಕೊಟ್ಟಂಗಾಯ್ತು. ಅರ್ಥ ಆಯ್ತಾ? ಹೇಳ್ತೀನಿ ಕೇಳಿ, ಸಹಕಾರ ಆಗಿದೆ.
ರೊಚ್ಚಿಗೆದ್ದು ಇವತ್ತು ಪ್ರತಿಭಟನೆಯನ್ನ ನಡೆಸಿರುವಂತದ್ದು ದೃಶ್ಯದಲ್ಲಿ ನೋಡ್ತಾ ಇರುವಂತದ್ದು. ಇದೇ ಒಂದು ರಸ್ತೆಯನ್ನ ದುರಸ್ತಿ ಮಾಡ್ಬೇಕಂತೇಳಿ ಏನು ಹಲವು ವರ್ಷಗಳಿಂದ ಪ್ರತಿಭಟನೆಯನ್ನು ನಿರಂತರವಾಗಿ ನಡೀತಾ ಇತ್ತು. ಈ ಹಿನ್ನೆಲೆಯಲ್ಲಿ ಇವತ್ತು ನೋಡ್ತಾ ಇರುವಂತಹ ದೃಶ್ಯದಲ್ಲಿ ಈ ಒಂದು ರಸ್ತೆಯ ಪರಿಸ್ಥಿತಿ ಹೇಗಿದೆ ಅಂತ ಹೇಳಿದ್ರೆ, ಒಳಗಡೆ ಹೋಗ್ಬೇಕು ಅಂತ ಹೇಳಿದ್ರೆ ಯಾವುದೇ ಒಂದು ಬೀದಿ ದೀಪ ಇರೋದಿಲ್ಲ. ಸಾಯಂಕಾಲ ಆದ್ರೆ ಈ ಒಂದು ರಸ್ತೆಯಲ್ಲಿ ಊರಿಗೆ ಹೋಗುವವರೆಲ್ಲರೂ ಕೂಡ ಪರದಾಡಬೇಕಾದ ಒಂದಷ್ಟು ಪರಿಸ್ಥಿತಿ ಇರುವಂತದ್ದು. ಈ ಒಂದು ರಸ್ತೆಯಲ್ಲಿ ಸುಮಾರು ನೋಡ್ತಾ ಇರುವಂತದ್ದು ನೀವು ಸಾಕಷ್ಟು ದೂರಗಳವರೆಗೆ ಏನು ಪರಿಸ್ಥಿತಿ ಹೇಗಿದೆ ಅಂತ ಹೇಳಿದ್ರೆ ರಸ್ತೆ ಸಂಪೂರ್ಣವಾಗಿ ಹಳ್ಳ ಗುಂಡಿಯಾಗಿದ್ದು, ಅಲ್ಲಿ ಬರ್ತಾ ಇರುವ ದ್ವಿಚಕ್ರ ವಾಹನವನ್ನ ನೋಡಿದ್ರೆ ಗೊತ್ತಾಗುತ್ತೆ ಈ ಒಂದು ರಸ್ತೆಯ ಪರಿಸ್ಥಿತಿ ಹೇಗಿದೆ ಅಂತ ಹೇಳಿ. ಸಾಕಷ್ಟು ವರ್ಷಗಳಿಂದ ಇದೇ ಪರಿಸ್ಥಿತಿ ಇದ್ರೂ ಸಹ ಇಲ್ಲಿ ಸಂಬಂಧಪಟ್ಟ ಅಧಿಕಾರಿಗಳಾಗ್ಲಿ ಯಾರೂ ಕೂಡ ಇದನ್ನ ದುರಸ್ತಿಪಡಿಸುವ ಒಂದು ನಿಟ್ಟಿಗೆ ಹೋಗಿಲ್ಲ. ಈ ನಿಟ್ಟಿನಲ್ಲಿ ಪ್ರತಿದಿನವೂ ಕೂಡ ರಸ್ತೆಯಲ್ಲಿ ಪರದಾಡುವ ಪರಿಸ್ಥಿತಿ ಇರುವ ಹಿನ್ನೆಲೆಯಲ್ಲಿ ಸಾರ್ವಜನಿಕರು ಇವತ್ತು ಎಲ್ಲರೂ ಕೂಡ ರೊಚ್ಚಿಗೆದ್ದು ಈ ಒಂದು ರಸ್ತೆಯನ್ನ ದುರಸ್ತಿ ಮಾಡಲೇಬೇಕು ಅಂತೇಳಿ ಆಗ್ರಹಿಸಿ ಸ್ಥಳಕ್ಕೆ ಪುರಸಭಾ ಸದಸ್ಯರು ಬರುವವರೆಗೂ ಕೂಡ ಪ್ರತಿಭಟನೆಯನ್ನ ಹಿಂಪಡೆಯಲಿಲ್ಲ. ಬಳಿಕ ಸ್ಥಳಕ್ಕೆ ಪುರಸಭಾ ಸದಸ್ಯರು ಬಂದವರು ಕೂಡ ಸರಿಯಾದ ರೀತಿಯಲ್ಲಿ ಒಂದಷ್ಟು ಏನು ಮಾಹಿತಿಯನ್ನ ಕೊಡದೆ ಇಲ್ಲಿಂದ ವಾಪಸ್ ಹೋಗಿರೋದ್ರಿಂದ ಇನ್ನಷ್ಟು ರೊಚ್ಚಿಗೆದ್ದು ಈ ಒಂದು ರಸ್ತೆಯ ಕೊನೆ ದಾರಿಯಲ್ಲಿ ಈಗ ಏನು ಬೆಳಗ್ಗೆಯಿಂದ ಇದೇ ರಸ್ತೆ ತುಂಬಾ ಪ್ರತಿಭಟನೆಯನ್ನ ಮಾಡ್ಕೊಂಡು ಹೋಗ್ತಾ ಇದ್ರು. ಕೊನೆಗೆ ಎಲ್ಲರೂ ಕೂಡ ಈ ಒಂದು ರಸ್ತೆಯನ್ನ ದುರಸ್ತಿ ಪಡಿಸೋವರೆಗೂ ನಾವೆಲ್ಲರೂ ಕೂಡ ಹೋಗೋದಿಲ್ಲ ಅಂತ ಹೇಳಿ ಸಾಕಷ್ಟು ಪ್ರತಿಭಟನೆಯನ್ನ ಮಾಡಿದ್ದಾರೆ. ಜೊತೆಗೆ ನೋಡ್ತಾ ಇರುವಂತಹ ದೃಶ್ಯದಲ್ಲಿ ಸುಮಾರು ಇಲ್ಲಿಂದ ನೋಡಿದ್ರೆ 1 ಕಿಲೋಮೀಟರ್ ವರೆಗೆ ಈ ಒಂದು ರಸ್ತೆ ಕಾಣಿಸುತ್ತೆ. ಆದ್ರೆ ಈ ಒಂದು ಒಳಗಡೆ ಹೋದ್ರೆ ಸುಮಾರು 1,500ರಿಂದ 2,000 ಮನೆಗಳಿರುವ ಈ ಬಡಾವಣೆಯಲ್ಲಿ ಪರಿಸ್ಥಿತಿ ಹೇಗಿದೆ ಅಂತ ಹೇಳಿದ್ರೆ, ಸ್ವಲ್ಪ ಮುಂದೆ ಹೋದ್ರೆ ರಾತ್ರಿ ಸಮಯದಲ್ಲಿ ಏನಾದ್ರೂ ಈ ಒಂದು ರಸ್ತೆಯಲ್ಲಿ ಯಾರಾದ್ರೂ ಬಂದ್ರೆ ಯಾಮಾರಿದ್ರೆ ನೇರವಾಗಿ ಅರ್ಧಕ್ಕೆ ನಿಂತಿರುವ ಏನು ಕಾಮಗಾರಿ ಇದೆ ಅದರ ಒಂದು ಚರಂಡಿಯ ಒಳಗಡೆ ಬೀಳುವ ಒಂದಷ್ಟು ಸಾಧ್ಯತೆಗಳು ಕೂಡ ಹೆಚ್ಚಾಗಿದೆ. ಈ ಒಂದು ನಿಟ್ಟಿನಲ್ಲಿ ಇವತ್ತು ಸ್ಥಳದಲ್ಲಿ ಸಾಕಷ್ಟು ಉದ್ವಿಗ್ನ ಪರಿಸ್ಥಿತಿ ಕೂಡ ಉಂಟಾಗಿತ್ತು. ಯಾಕಂತ ಹೇಳಿದ್ರೆ ನೋಡ್ತಾ ಇರುವಂತದ್ದು ದೃಶ್ಯದಲ್ಲಿ ಇಂತಹ ಪರಿಸ್ಥಿತಿಯಲ್ಲಿ ಯಾರಾದ್ರೂ ಕೂಡ ಇಲ್ಲಿ ರಾತ್ರಿ ಸಮಯದಲ್ಲಿ ಬಂದ್ರೆ ಒಂದು ವೇಳೆ ನೋಡ್ತಾ ಇರುವಂತದ್ದು ಎಷ್ಟು ಮಟ್ಟಿಗೆ ಹಳ್ಳ ಇದೆ ಅಂತ ಹೇಳಿದ್ರೆ, ಕಳೆದ ರಾತ್ರಿ ಮಳೆ ಆಗಿತ್ತು. ಮಳೆಯಾದ ಸಂದರ್ಭದಲ್ಲಿ ನೀರೆಲ್ಲವೂ ಕೂಡ ಇಲ್ಲಿ ಕೆಳಗಡೆ ಹೋಗಿದೆ. ಇಷ್ಟು ದೊಡ್ಡ ಮಟ್ಟದ ಹಳ್ಳ ಇಲ್ಲಿ ಇರೋದ್ರಿಂದಾಗಿ ಕ್ಯಾಮ್ರಾಮನ್ ತಾಜ್ ಮೂಲಕ ನಾನು ಇಲ್ಲೊಂದಷ್ಟು ತೋರಿಸ್ತೀನಿ. ಆ ಒಂದು ರಸ್ತೆಯ ಪರಿಸ್ಥಿತಿ ಹೇಗಿದೆ ಅಂತ ಹೇಳಿದ್ರೆ ಸಂಪೂರ್ಣವಾಗಿ ಹಳ್ಳ ಗುಂಡಿ ಆಗಿದ್ದು ಏನೋ ಅರ್ಧಕ್ಕೆ ಕಾಮಗಾರಿ ನಿಲ್ಲಿಸಿದ್ದಾರೆ. ರಾತ್ರಿ ಸಮಯದಲ್ಲಿ ಏನಾದರೂ ವಾಹನಗಳು ಬಂದ್ರೆ ಈ ಒಂದು ರಸ್ತೆಯಲ್ಲಿ ಬೀಳಬೇಕು. ರಾತ್ರಿ ಏನು ಮಳೆ ಬಂದಿತ್ತು, ಅದರಿಂದಾಗಿ ರಸ್ತೆ ಸಂಪೂರ್ಣವಾಗಿ ಏನು ಚರಂಡಿಯ ಆ ಒಂದು ಅಕ್ಕಪಕ್ಕದಲ್ಲಿ ನೀರು ಹೋಗೋದಕ್ಕೆ ಏನು ಜಾಗ ಇಲ್ಲದೆ ಸಂಪೂರ್ಣವಾಗಿ ಈ ಒಂದು ರಸ್ತೆಯಲ್ಲಿ ಏನು ಕೆಸರು ರಾಡಿಯಾಗಿ ಹೋಗಿದ್ದು, ಸಾರ್ವಜನಿಕರು ಇದರಿಂದ ರೊಚ್ಚಿಗೆದ್ದು ಇವತ್ತು ಟೀಚರ್ಸ್ ಬಡಾವಣೆಯ ನಿವಾಸಿಗಳೆಲ್ಲರೂ ಸೇರಿ ಈ ಒಂದು ಪ್ರತಿಭಟನೆಯನ್ನು ನಡೆಸ್ತಿದ್ರು. ಆ ಪ್ರತಿಭಟನೆ ನಡೆಸಿ ರಸ್ತೆಯನ್ನು ಕೂಡಲೇ ಮಾಡದೆ ಹೋದ್ರೆ ಮುಂದಿನ ದಿನಗಳಲ್ಲಿ ರಸ್ತೆಯಲ್ಲೇ ಕುಳಿತು ನಾವು ಇನ್ನೂ ಕೂಡ.
ಈಗ ದೇಶದ ಪ್ರಮುಖ ಟಾಪ್ 5 ಸುದ್ದಿಗಳನ್ನ ಒಂದೊಂದಾಗಿ ನೋಡ್ತಾ ಹೋಗೋಣ ಬನ್ನಿ.
ವಿಚಾರವಾಗಿ ಒಂದಷ್ಟು ಚರ್ಚೆಗಳು ಕೂಡ ನಡೆಯುವಂತಹ ಸಾಧ್ಯತೆಗಳು ಕೂಡ ಇದೆ. ಇದಾದ ನಂತರ ಅವರು ನಾವು ಚಾಮುಂಡಿ ಬೆಟ್ಟಕ್ಕೆ ತೆರಳುತ್ತೇವೆ ಅನ್ನುವಂಥ ಮಾತುಗಳನ್ನ ಕೂಡ ಇಲ್ಲಿನ ಏನೋ ಆಚರಣಾ ಸಮಿತಿ ಸದಸ್ಯರುಗಳು ಹೇಳ್ತಾ ಇದ್ದಾರೆ. ಅದಕ್ಕೆ ನಿಜಕ್ಕೂ ಕೂಡ ಪೊಲೀಸರು ಅನುಮತಿಯನ್ನು ನೀಡ್ತಾರಾ ಅನ್ನುವಂಥದ್ದನ್ನು ನೋಡಬೇಕು. ಯಾಕಂದರೆ ಈಗಾಗಲೇ ಕೂಡ ನಿಷೇಧಾಜ್ಞೆಯನ್ನು ಕಟ್ಟುನಿಟ್ಟಾಗಿ ಜಾರಿ ಮಾಡಿರುವಂತಹ ಹಿನ್ನೆಲೆಯಲ್ಲಿ ಒಂದು ವೇಳೆ ಅವರೇನಾದರೂ ಹೋಗುವಂತಹ ಸಂದರ್ಭಗಳು ಬಂದಂಥ ಸಂದರ್ಭದಲ್ಲಿ ಅಂಥವರನ್ನು ಕೂಡ ವಶಕ್ಕೆ ಪಡೆಯುವಂತಹ ಸಾಧ್ಯತೆ ಕೂಡ ಇದೆ Ranjith.
Okay Madevaswamy, thank you ತಮ್ಮೆಲ್ಲ ಮಾಹಿತಿಗಾಗಿ. ಮಹಿಷ ದಸರಾ ದಂಗಲ್ಲ ಮೈಸೂರಿನಲ್ಲಿ ನಡೀತಾ ಇದೆ. ಇವತ್ತು ಮಹಿಷ ಮಂಡಲೋತ್ಸವವನ್ನು ಆಚರಿಸೋದಕ್ಕೆ ಮಹಿಷ ಮಂಡಲೋತ್ಸವದ ಆಯೋಜನಾ ಸಮಿತಿ ಹೊರಟಿದೆ. ವೇದಿಕೆ ಕಾರ್ಯಕ್ರಮಕ್ಕೆ ಮಾತ್ರ ಅವಕಾಶ ಕೊಟ್ಟಿರೋದು. ಆದರೆ ಮಹಿಷಾಸುರನ ಪುತ್ಥಳಿಗೆ ಅಥವಾ ಪ್ರತಿಮೆಗೆ ಮಾಲಾರ್ಪಣೆ ಮಾಡಬೇಕು ಅಂತ ಹೇಳಿದ್ದಾರೆ, ಅದಕ್ಕೆ ಅವಕಾಶ ಇಲ್ಲ ಅಂತ ಹೇಳಿದ್ದಾರೆ. 144 ಸೆಕ್ಷನ್ ಕೂಡ ಜಾರಿಯಲ್ಲಿದೆ. ರಾಕ್ಷಸತ್ವಕ್ಕೂ ಒಂದು ಕೊನೆ ಇರುತ್ತೆ. ದುಷ್ಟ ಶಕ್ತಿಗಳ ದಮನಕ್ಕೆ ನವರಾತ್ರಿಯ ಆಚರಣೆ. ಚಿಕ್ಕಮಗಳೂರಿನಲ್ಲಿ MLC CT Ravi ಹೇಳಿದ್ದಾರೆ ಈ ಮಾತನ್ನ. ಹಿಂದೆ ರಾಕ್ಷಸರಿಂದ ತಮಗಿದ್ದ ವರ ದುರುಪಯೋಗ, ನಿಮ್ಮ ಪಕ್ಷದ ಅಧಿಕಾರಕ್ಕೂ ಒಂದು ಅಂತ್ಯ ಇರುತ್ತೆ ಅಂತ ಹೇಳಿ ಸಿಟಿ ರವಿ ಹೇಳಿದ್ದಾರೆ. ರಾಕ್ಷಸರಿಗೆ ಅಂತ್ಯ ಆಯ್ತು, ನಿಮ್ಮ ಪಕ್ಷಕ್ಕೆ ಅಂತ್ಯ ಇರಲ್ವಾ ಅಂತ ಹೇಳಿ ಪ್ರಶ್ನೆ ಕೇಳಿದ್ದಾರೆ. ರಾಕ್ಷಸತ್ವಕ್ಕೂ ಒಂದು ಕೊನೆ ಇರುತ್ತೆ, ಕ್ರೂರತ್ವಕ್ಕೂ ಕೊನೆ ಇರುತ್ತೆ. ದುಷ್ಟ ಶಕ್ತಿಗಳ ದಮನಕ್ಕೆ ನವರಾತ್ರಿ ಆಚರಣೆ. ಚಿಕ್ಕಮಗಳೂರಿನಲ್ಲಿ ಹಿಂಗಂತೇಳಿ ಹೇಳಿದ್ದು ಸಿಟಿ ರವಿ. ಏನ್ ವಿಚಾರಕ್ಕೋಸ್ಕರ ಹಿಂಗೆ ಹೇಳಿದ್ರು ಇದೆಲ್ಲವೂ ಕೂಡ ಅವರೇ ಸ್ಪಷ್ಟಪಡಿಸಬೇಕು. ಚಿಕ್ಕಮಗಳೂರಿನಲ್ಲಿ ಸಿಟಿ ರವಿ ಹಿಂಗಂತ ಹೇಳಿದ್ದಾರೆ.
ದುರುಪಯೋಗ ಪಡಿಸ್ಕೊಂಡಿದ್ರು. ಈಗ ನಾವು 3ನೇ ತಾರೀಕಿಂದ ನವರಾತ್ರಿ ಪರ್ವಕ್ಕೆ ಕಾಲಿಡ್ತಾ ಇದ್ದೀವಿ. ನವರಾತ್ರಿಯೇ ದುಷ್ಟಶಕ್ತಿಗಳ ದಮನ ಮಾಡೋದು, ಶಿಷ್ಟ ಶಕ್ತಿಗಳಿಗೆ ರಕ್ಷಣೆ ಕೊಡ್ತಕ್ಕಂಥದ್ದು ನವರಾತ್ರಿಯ ಉದ್ದೇಶನೇ. ಹಿಂದೆ ರಾಕ್ಷಸರಿದ್ದರು, ಅವರು ಹೀಗೆ ತಮಗಿದ್ದಂಥ ವರವನ್ನು ದುರುಪಯೋಗ ಪಡಿಸ್ಕೊಂಡಿದ್ರು. ಇವತ್ತು ಕಾಂಗ್ರೆಸ್ ಪಾರ್ಟಿಗೆ ರಾಜ್ಯಕ್ಕೆ ಒಳ್ಳೇದು ಮಾಡಿ ಅಂತ ಜನಾದೇಶ ಕೊಟ್ಟಿರೋದು. ನೀವು ಅದನ್ನು ಅಧಿಕಾರ ದುರುಪಯೋಗ ಪಡಿಸ್ಕೊಂಡು ಭ್ರಷ್ಟಾಚಾರ ಮತ್ತು ಲೂಟಿಗಿಳಿದು ಪ್ರಶ್ನೆ ಮಾಡಿದವರ ಮೇಲೆ ಸುಳ್ಳು ಮೊಕದ್ದಮೆ ದಾಖಲಿಸ್ಲಿಕ್ಕೆ ಹೊರಟ್ರೆ ನಿಮ್ಮ ಪಕ್ಷದ ಅಧಿಕಾರಕ್ಕೂ ಒಂದು ಅಂತ್ಯ ಇರುತ್ತೆ, ನಿಮ್ಮ ಪಕ್ಷಕ್ಕೂ ಒಂದು ಅಂತ್ಯ ಇರುತ್ತೆ. ರಾಕ್ಷಸರಿಗೆ ಅಂತ್ಯ ಆಯಿತು, ನಿಮಗೆ ನಿಮ್ಮ ಅಧಿಕಾರಕ್ಕೆ ಅಂತ್ಯ ಆಗಲ್ಲ ಅಂತ ಭಾವಿಸಿದ್ದೀರೇನು? ಈ ರೀತಿ ದುರುಪಯೋಗ ಪಡಿಸ್ಕೊಂಡ್ರೆ ಪರಿಣಾಮ ಭಾಳ ಕೆಟ್ಟದಾಗತ್ತೆ. ತುರ್ತು ಪರಿಸ್ಥಿತಿಯನ್ನೇ ಎದುರಿಸಿದವ್ರು ನಾವು. ನಿಮ್ಮ ಈ ರೀತಿ ಬೆದರಿಕೆಗೆ ಬಗ್ಗೋದಿಲ್ಲ. ಅಧಿಕಾರಿಗಳೇನಾದ್ರೂ ಇವತ್ತು ಕಾಂಗ್ರೆಸ್ ಅಧಿಕಾರದಲ್ಲಿದೆ ಅಂತ ಅವ್ರು ಹೇಳಿದ್ದಂಗೆಲ್ಲ ಕೇಳಿದ್ರೆ ನೀವು ತೊಂದರೆ ಅನುಭವಿಸ್ಬೇಕಾಗತ್ತೆ ಅನ್ನುವ ಮಾತನ್ನು, ಎಚ್ಚರಿಕೆ ಮಾತನ್ನು ಹೇಳಲಿಕ್ಕೆ ಬಯಸ್ತೇನೆ. ಈ ರೀತಿ ಬೆದರಿಕೆ.
ಇಲ್ಲಿರುವಂತ ಈ ಒಂದು ಗುಡ್ಡ ಕುಸಿದ ಪರಿಣಾಮ ಯಾವ ರೀತಿಯಾಗಿತ್ತು ಅಂತಂದ್ರೆ, ಗಂಗಾವಳಿ ನದಿ ಪಕ್ಕದಲ್ಲಿರುವಂತಹ ಉಳುವರ್ ಎನ್ನುವ ಗ್ರಾಮ ಸಂಪೂರ್ಣವಾಗಿ ಇವತ್ತು ನಾಶ ಆಗಿದೆ.
ಮನೆ ಮಠ ಏನಿಲ್ಲ, ಎಲ್ಲ ಹೋಗ್ಬಿಟ್ಟಿದೆ.
ಇವತ್ತು republic kannada ಮಾಡಿದಂತ ಒಂದು ವರದಿಯಿಂದಾಗಿ ಎಚ್ಚೆತ್ತುಕೊಳ್ಳುವಂತ ಕೆಲಸ ಸರ್ಕಾರ ಮಾಡಿದೆ, ಸಚಿವರು ಕೂಡ ಮಾಡಿದ್ದಾರೆ.
2 ಗಂಟೆಗೆ ಸುದ್ದಿ ಮೂಡಿಸಿದ್ದು, 6 ಗಂಟೆಗೆ ಎಲ್ಲ ಸಚಿವರು, ಮಿನಿಸ್ಟರ್ ಎಲ್ಲ ಬಂದು ಇಲ್ಲಿ ನೋಡ್ಕೊಂಡು ನೋಡೋಗಿದ್ದಾರೆ.
ಎಲ್ಲ ಜನರಿಗೂ 1,20,000 ಮತ್ತೆ ಅವರಿಗೆ ಮನೆಗೆ 5 ಲಕ್ಷ.
ಈ ಸುದ್ದಿಯನ್ನ ಎಲ್ಲ ಒಂದು ಅಧಿಕಾರಿಗಳಿಗೆ ಮುಟ್ಟಿಸಿದ್ದಕ್ಕಾಗಿ republic kannada ಟಿವಿಗೆ ಧನ್ಯವಾದ ಹೇಳಿ ಇಷ್ಟಪಡ್ತೇವೆ.
ಮನೆನೂ ಕೊಡ್ತೇವೆ, ಮಕ್ಕಳ ಶಿಕ್ಷಣಕ್ಕೆ ತೊಂದರೆ ಆಗದೆ ಇದ್ದಂಗೆ ಹೆಲ್ಪ್ ಮಾಡ್ತೇವೆ.
1,20,000 ಮನೆ ಯಾರ್ದ್ರ ಡ್ಯಾಮೇಜ್ ಆಗಿದೆ ಅದನ್ನ ಕೊಡ್ತೀವಿ ಅಂತ ಒಪ್ಕೊಂಡಿದ್ದಾರೆ.
ನಮ್ಮ ಕಷ್ಟಕ್ಕೆ ನೀವು ರಿಪಬ್ಲಿಕ್ ಕನ್ನಡದವರಾದಂಥ ನೀವು ನೆರವಾಗಿರ್ತ ನಾವು ನಂಬಿದ್ದೇವೆ.
ಅವರಿಗೆ ಸೂರನ್ನ ಕಲ್ಪಿಸಿಕೊಡೋವರೆಗೂ ಕೂಡ republic kannada ಅವರಿಗೆ ಧ್ವನಿಯಾಗಿ ನಿಲ್ಲುವಂತ ಕೆಲಸವನ್ನ ಮಾಡುತ್ತೆ.